ಅಪ್ಪನ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಏಜ್ ಆಗಿರೋರ್ ಕಡೆಯಿಂದ, ಇವನ್ ಕಡೆಯಿಂದ ಕೊಟ್ಟರೆ ದುಡ್ಡು ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ದುಡ್ಡನ್ನ ಅಪ್ಪನ ಕಡೆಯಿಂದ ಇದು ಮಾಡಿದ್ದಾನೆ. ಏನು ಮುಂದೆ ದಾರಿ ಅಂತ ದೇವರಣೆ ಗೊತ್ತಿಲ್ಲ. ಕಟ್ಕೊಂಡಿರೋನು ಹಂಗೆ ಮಾಡ್ದ. ಇವತ್ತು ಅಪ್ಪನ ಮನೆ ಕಡೆಯಿಂದ ಏನು ಮಾಡಬೇಕು ನೆಕ್ಸ್ಟು ಗೊತ್ತಾಗ್ತಿಲ್ಲ. ದೇವರನ್ನ ಹೇಳ್ತಾ ಇದ್ದೀನಿ, ಯಾರಾದರೂ ಎಲ್ಪಿಗೆ ಬನ್ನಿ ದಯವಿಟ್ಟು. ತುಂಬ ಕಷ್ಟ ಆಗ್ತಿದೆ, ಬದುಕಕ್ಕೆ ಆಗ್ತಿಲ್ಲ ನನಗೆ. 5 ವರ್ಷದಿಂದ ಒಂದು ರೂಮಲ್ಲಿ ಕೂಡಕ್ಕೆ ಅವ್ರು ಟಾರ್ಚರ್ ಕೊಡ್ತಾ ಇದ್ರು ಗಂಡನ ಮನೆಯವರು. ಇವತ್ತು ಇಷ್ಟು ಕಷ್ಟ ಪಟ್ಕೊಂಡು ಓಡಾಡ್ಕೊಂಡು ನನ್ನ ಜೀವನ ನಾನು ಮಾಡ್ತಾ ಇದ್ರೆ ಇವತ್ತು ಒಂದೊಂದು ರೂಪಾಯಿಗೂ ಆಗ್ತಿಲ್ಲ ನನಗೆ ಬದುಕೋದಕ್ಕೆ, ಅಷ್ಟು ಟಾರ್ಚರ್ ಕೊಡ್. ಇಷ್ಟು ದಿನ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಈ ಥರ ಕಷ್ಟನ ಬಂದು ಹೇಳ್ಕೊಳಕ್ ಆಗ್ತಿಲ್ಲ. ಇವತ್ತು ತುಂಬ ಕಷ್ಟ ಆಗ್ತಿದೆ ನೋಡಿ. ನನ್ನ ಬ್ಯಾಕ್ ಸೈಡ್ ಯಾರು ಒಬ್ರು ಇದಾರ? ಯಾರು ಇಲ್ಲ. ಫ್ಯಾಮಿಲಿ ಹೆಂಗ್ ಮಾಡಿ ಮಾಡಿ ನರಕ ತೋರಿಸ್ತಿದ್ದಾರೆ. ಗಂಡ ಅಂತೂ ನೀನು ಎಲ್ಲಿ ಸತ್ತೆ ಅಂತಾನೆ ಕೇಳಲ್ಲ. ಅವನು ಎಂಜಾಯ್ ಮಾಡ್ಕೊಂಡು ಅವನ ಪಾಡಿಗೆ ಅವನು ಆರಾಮಾಗಿದ್ದಾನೆ. ನಮಗೆ ಯಾಕೆ ಕಷ್ಟ ಅನಿಸ್ತೈತೆ ನನಗೆ. ಒಂದಿಷ್ಟು ನೆಲೆ ಹುಡ್ಕೊಳಕ್ ಬರೋದೇ ತಪ್ಪ, ಅಪ್ಪನ ಮನೆ ಹುಟ್ಟಿದ ಮನೆ ಅಂತ. ಗಂಡನ ಕಡೆಯಿಂದ ಏನಾದ್ರು ಒಂದಿಷ್ಟು ಮೇಂಟೆನೆನ್ಸ್ ಮಾಡಿಸ್ಕೊಳ್ಳೋಣ ಅಂತ ಲಾಯರ್ಗಳು ಹುಡುಕಿದ್ರೆ 5-6 ಜನ ಹುಡುಕ್ತೆ, ಯಾರು ಸರಿಯಾಗಿ ಸಿಗ್ಲಿಲ್ಲ ನನಗೆ. ನನ್ನ ಹತ್ರ ದುಡ್ಡಿಲ್ಲ ಅಂತ ಎಲ್ಲ ಹಿಂದೆ ಮುಂದೆ ನೋಡ್ತಾರೆ ಲಾಯರ್ಗಳು. ಮೇಂಟೆನೆನ್ಸ್ ಅವ್ರು ಮಾಡಿಸ್ಕೊಳ್ಳೋಣ ಅಂತ 1 ರೂಪಾಯಿ ಒಬ್ಬನ ಕಡೆಯಿಂದ ಹೆಲ್ಪ್ ಇಲ್ಲ. ನನಗೆ ಹೆಂಗ್ ಬದುಕಬೇಕು? ನನ್ನ ಹತ್ರನೇ ಕಿತ್ಕೊಂಡು ತಿನ್ನೋ ನನ್ನ ಮಕ್ಳಿದ್ದಾರೆ ಇವರೆಲ್ಲ. ಯಾವ ಸೋಷಿಯಲ್ ಮೀಡಿಯಾ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಯಾರ ಹತ್ರ ಹೆಲ್ಪ್ ಕೇಳಬೇಕು? ಎಲ್ಲೋರು ಪೊಲೀಸರು ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತಾರೆ. ಹೆಂಗ್ ಹೋಗ್ಲಿ ನಾನು? ಹ್ಯಾಂಡಿಕ್ಯಾಪ್ಟ್ ಇದ್ಕೊಂಡು ಎಷ್ಟು ಕಷ್ಟ ಆಗುತ್ತಲ್ವಾ? ನಾರ್ಮಲ್ ಆಗಿರೋ ಒಬ್ಬ ಮನುಷ್ಯನೇ ಬದುಕೋದು ಕಷ್ಟ. ನಾನು ಏನೋ ಕಷ್ಟ ಪಟ್ಕೊಂಡು ಆ ಮಣ್ಣಿನ ಕೆಲಸ ಮಾಡ್ಕೊಂಡು ದುಡ್ಕೊಂಡು ಜೀವನ ಮಾಡ್ಕೊಂಡು ಇವತ್ತು ಬಾಡಿಗೆ ಕಟ್ಕೊಳ್ಳೋ ಲೆವೆಲಿಗೆ ಬಂದಿದ್ದೀನಿ ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಒಂದು ವರ್ಷದಿಂದ. ಕೈ ಆಪರೇಷನ್ ಆಗಿ ನೋಡಿ 8 ಸ್ಟಿಚ್ ಹಾಕಿದ್ದಾರೆ ಇಲ್ಲಿಂದ ಇಲ್ಲಿವರೆಗೂ, 8 ಸ್ಕ್ರೂ ಹಾಕಿದ್ದಾರೆ ನನಗೆ. ಕೈ ಕೂಡ ಇವತ್ತು ಸಡನ್ಲಿ ಮೇಲ್ಕೆತ್ತಾರೆ, ಅಡಿಕೆ ಇಳ್ಸಕ್ಕಾಗಲ್ಲ. ಇಂಥ ಪರಿಸ್ಥಿತಿ ಇಷ್ಟು ಕಷ್ಟ ಪಡ್ತಾ ಇದ್ದೀನಿ. ಒಬ್ರು ಒಂದು ಕಷ್ಟ ಅರ್ಥ ಮಾಡ್ಕೊತಾ ಇಲ್ಲ.
ಏನು ಮಾಡಬೇಕು ನಿಜವಾಗ್ಲೂ ದಾರಿ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಪ್ ಮಾಡೋರೆಲ್ಲ ಕೈ ಬಾಯಿ ನೋಡ್ತಾರೆ, ನಾವು ಏನು ದುಡ್ಡಲ್ಲಿದ್ದೀವ ಕೊಟ್ಬಿಟ್ಟು ಮಾಡ್ಸೋದಕ್ಕೆ? ಯಾರು ಏನು ಮಾಡ್ತಾ ಇಲ್ಲ, ಯಾವ ಹೆಲ್ಪು ಸಿಗ್ತಾ ಇಲ್ಲ ನನಗೆ. ಏನು ಮಾಡ್ಬೇಕು ಮುಂದೆ ಒಂದು ದಾರಿ ತೋರಿಸ್ತಾ ಇಲ್ಲ. ಮಗ ಒಂದ್ ಕಡೆ, ನಾನು ಒಂದ್ ಕಡೆ. ತಿನ್ನಕ್ಕೆ ಮಾಡ್ಕೊಂಡು ತಿನ್ನಕ್ಕಾಗ್ತಾ ಇಲ್ಲ ನನಗೆ. ಮನೆ ಖರ್ಚು ವೆಚ್ಚಗಳು ನಿಭಾಯಿಸೋದು ಹೆಂಗೆ, ಜೀವನ ನಿಭಾಯಿಸೋದು ಹೆಂಗೆ? ಅದ್ರಲ್ಲೂ ನೋಡಿ ಸ್ಪೈನ್ ಇಂಜುರಿ ಆಗಿ ಬೆನ್ ಕಟ್ಟಾಗಿದೆ, ಬೆನ್ ಮೂಳೆ ಕಟ್ಟಾಗೈತೆ, ಬದುಕೋದು ಹೆಂಗೆ?
ಶನಿದೇವರ ಮನದಲ್ಲಿ ಈಗ ತಾನೇ ನೆನ್ಸ್ಕೊಂಡ್ ಬಂದು.
ನೋಡಿ, ನಮ್ಮೂರವ್ರು ಮಾತಾಡ್ತೀರ, ನಕ್ಕೊಂಡು ಮಾತಾಡೋಷ್ಟು ಇದಿಲ್ಲ ನನಗೆ. ನನ್ನ ಪರಿಸ್ಥಿತಿ ಹಂಗೆ ಮಾಡಿಟ್ಟಿದ್ದಾರೆ ಎಲ್ರೂ. ಇಷ್ಟು 75,000 ಜನ ಫಾಲೋವರ್ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಫಾಲೋವರ್ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಹಿಂದೆ ಫಾಲೋ ಮಾಡೋರು ಯಾರು ಇಲ್ವಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಯಾವ ಮಹಿಳಾ ಆಯೋಗದಲ್ಲಿ ಏನು ಸಿಗುತ್ತೆ? ಹ್ಯಾಂಡಿಕ್ಯಾಪ್ಟು ಇದ್ರ ಕಡೆಯಿಂದ ಹೋಗಿದ್ದೆ ನಾನು, ಹೋಗಿ ಕಂಪ್ಲೇಂಟು ಕೂಡ ರಿಜಿಸ್ಟರ್ ಮಾಡಿದ್ದೀನಿ. ಬರ್ತಾರೆ, ಕಾಲ್ ಮಾಡ್ತಾರೆ ಅಂತ ಹೇಳಿದ್ರು. ನಮ್ಮೂರು ರೋಡು ಅವರು ಮಾತಾಡ್ಸ್ತಾರೆ. ಹೇಳ್ಕೊಳ್ಳೋದಕ್ಕೆ ತುಂಬ ಜನ ಇದ್ದಾರೆ, ಯಾರು ಎಲ್ಪಿಗೆ ಸಿಗ್ತಾ ಇಲ್ಲ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಬೆಳಗ್ಗೆನ ಊಟ ಇಲ್ಲ ಸರಿಯಾಗಿ, ನಿನ್ನೆಯಿಂದ ಇಲ್ಲೇ ಉಳ್ಕೊಂಡಿದ್ದೀನಿ, ಒಳ್ಳೆ ಹುಚ್ಚಿ ಥರ ಇದ್ದೀನಿ ನಾನು. ಮಾಡೋದು ಮಣ್ಣಿನ ಕೆಲಸ, ಹೊಗೆ ಧೂಳಲ್ಲಿ ಬೆಂದು ಬೆಂದು ಜೀವನನೇ ಬೆಂದಂಗೆ ಹೋಗ್ಬಿಟ್ಟೈತೆ ನನಗೆ. ಬಾಗ್ಲೆಲ್ಲ ಉಳಿಸ್ತಾ ಇಟ್ಟಿರೋದೆಲ್ಲ ನಾನು, ಅವರೆಲ್ಲ ಇಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ರು ಆಗ್ಲೇ. ಬಾಗ್ಲು ಹೊಡೆದು ಎಲ್ಲ ಇದು ಗೋಡೆ ಹೊಡೆದು ಬಾಗ್ಲಿಟ್ಟು ಎಲ್ಲ. ನಿಜವಾಗ್ಲೂ ಏನು ದಾರಿ ಗೊತ್ತಾಗ್ತಿಲ್ಲ, ಏನು ಮಾಡ್ಬೇಕು ಗೊತ್ತಿಲ್ಲ. ರಕ್ಷಣಾ ವೇದಿಕೆ ಅಂತೀರ, ರಕ್ಷಣಾ ವೇದಿಕೆ ಎಲ್ಲಿ ಯಾರಿಗೆ ಸಪೋರ್ಟಿಗೆ ಬರ್ತಿದ್ದಾರೆ? ನನ್ನ ವಿಡಿಯೋ ಎಷ್ಟು ಜನಕ್ಕೆ ತಲುಪಿದೆ ಗೊತ್ತಾ? ಬಟ್ ಯಾರು ಯಾವ ಸಹಾಯನೂ ಮಾಡ್ತಾ ಇಲ್ಲ. ಯಾರು ಯಾಕೆ ನನಗೆ ಸೋಷಿಯಲ್ ಆಗಿ ವರ್ಕ್ ಮಾಡಬೇಕು ಅಂದರೆ, ಇವಾಗ ನೋಡಿ, ನೀವು ದುಡ್ಡು ಕೊಟ್ಟು ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ಳಲ್ಲ. ಅಟ್ಲೀಸ್ಟ್ ಜೊತೆಲಿ ನಿಂತು, ಇಲ್ಲ ನೀವು ಮುಂದೆ ಏನಾದ್ರು ಮಾಡಿ, ನಾವು ಹಿಂದೆ ನಿಂತು ನಿಮಗೆಲ್ಲ ಹೆಲ್ಪ್ ಮಾಡ್ತೀನಿ ಅನ್ನೋರು ಯಾರಾದ್ರು ಸಿಗ್ಬೇಕಲ್ವಾ? ಇವಾಗ ಒಂದು ಗ್ರೂಪ್ ಅಂತ ಸಿಗುತ್ತೆ. ಇವಾಗ ಮಹಿಳಾ ಆಯೋಗ ಅಂತ ಹೇಳಿದ್ರಲ್ಲ, ಅಲ್ಲೊಂದು ಅಷ್ಟು ಜನ ಸಿಗ್ತಾರೆ. ಬಟ್ ಯಾರು ಎಲ್ಲಿ ಹುಡುಕ್ಬೇಕು, ಹೆಂಗ್ ಮಾಡಬೇಕು, ಯಾವ ದಾರಿ ಏನು ಗೊತ್ತಿಲ್ಲ ನನಗೆ. ಏನು ಮಾಡಬೇಕು? ಇಷ್ಟು ದಿನ ಊರ ಹೆಸರು ಹೇಳಿರ್ಲಿಲ್ಲ. ರಾಮನಗರ ಬಿಡದಿ, ಬಿಡದಿ ಹತ್ರ ಕರೆಕ್ಟಾಗಿ 8 ಕಿಲೋಮೀಟ್ರ್ ಇರುವಂಥ ಬನ್ನಿಕುಪ್ಪೆ ಊರು, ಆವರಗೆರೆ ಪಕ್ಕದಲ್ಲಿ, ವಂಡರ್ಲದಿಂದ ಕರೆಕ್ಟಾಗಿ 2 ಕಿಲೋಮೀಟರ್ ಆಗುತ್ತೆ. ಈ ಥರ ಪರಿಸ್ಥಿತಿಲಿ ಇದ್ಕೊಂಡು ಹೆಂಗ್ ಬದುಕ್ಬೇಕಂತ ನನಗೆ ಮುಂದೆ ದಾರಿನೇ ತೋರಿಸ್ತಾ ಇಲ್ಲ. ಯಾರು ಹೆಲ್ಪ್ ಮಾಡೋರಿದ್ರೆ ಮಾಡಿ.
ತುಂಬ ಜನ ಹೊಗಳುತ್ತಾರೆ, ಇಷ್ಟು ಕೆಲಸ ಮಾಡ್ಕೊಂಡು ಇಷ್ಟು ಕಷ್ಟ ಪಟ್ಕೊಂಡು ಬದುಕ್ತಿದ್ದೀರಾ ಅಂತ. ಓಕೆ, ಹೊಗಳೋದು ಓಕೆ, ಬಟ್ ಈ ಥರ ಮಾರಲ್ ಹೆಲ್ಪ್ ಎಲ್ಲೂ ಸಿಗ್ತಾ ಇಲ್ಲ ನನಗೆ. ಈಗ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಏನು ಕತೆ ಆಗುತ್ತೆ ಮುಂದಕ್ಕೆ ದೇವ್ರನ್ನೇ ಗೊತ್ತಿಲ್ಲ ನನಗೆ, ಮುಂದಕ್ಕೆ ಏನಾಗುತ್ತೆ ಅಂತ. ಒಂದೊಂದು ರೂಪಾಯಿ ಕಷ್ಟಪಟ್ಟು ಮಾಡಿ ಇವತ್ತು ಅವ್ರಿಗೆ ಸ್ವಲ್ಪ ಅಮೌಂಟ್ ಕೊಡ್ತೀನಿ ಅಂತೇಳಿ ಕರ್ಕೊಂಡು ಬಂದು ಕೆಲಸ ಮಾಡಿಸ್ತಾ ಇದ್ರೆ ಅವ್ರನ್ನ ಒಡೆದು ಕಳಿಸಿದಾನೆ ಅಂದರೆ ಇವ್ನು ಎಷ್ಟಿರ್ಬೇಕು? ಹೊಡಿಯಕ್ಕೆ ಹೋಗ್ತಾನೆ ಅವ್ರಿಗೆ ಮೇಸ್ರಿಗೆ. ಇವ್ನು ಯಾಕೆ ಹೊಡಿಬೇಕು ಅವರಿಗೆ? ಇವ್ನು ಯಾಕೆ ಬೈಬೇಕು ಅವರಿಗೆ? ನನ್ನ ಹತ್ರ ಮಾತಾಡೋಕೆ ಮೀಟ್ರಿಲ್ವ ಇವನಿಗೆ? ಸ್ವಂತ ತಮ್ಮ ನನ್ನ ಹತ್ರನೇ ದುಡ್ಡು ಕಿತ್ಕೊಂಡಿದ್ದಾನೆ. ಅವನ ಮನೆ ಬಿಟ್ಕೊಡ್ಲಿ ಹೇಳಿ, ಇಲ್ಲ 10 ಲಕ್ಷ ಕೊಡ್ಲಿ, 10 ಲಕ್ಷ ಕೊಟ್ರೆ ನಾನೇ ಹೋಗ್ತೀನಿ, ನಿನ್ನ ಮನೆನೂ ಬೇಡ ಏನು ಬೇಡ. ದನಿನ ಮನೆ ಅದು ವೇಸ್ಟಾಗಿ ಬಿದ್ದಿದೆ, ಏನು ಒಂದು ದನನೂ ಕಟ್ತಾ ಇಲ್ಲ ಅಲ್ಲಿ, ಒಂದು ಏನಕ್ಕೂ ಯೂಸ್ ಇಲ್ದಿರೋ ಜಾಗದಲ್ಲಿ ಬಂದು ಇವತ್ತು ನಾನು ಮನೆ ಕಟ್ಕೊಳ್ತೀನಿ, ಒಳಗಡೆ ಒಂದು ಫೆಸಿಲಿಟಿ ಮಾಡ್ಕೊತೀನಿ ಅಂದರೆ ಬಿಡ್ತಾ ಇಲ್ವಲ್ಲ ಇವನು. ಎಷ್ಟಿರ್ಬೇಕು ಇವನಿಗೆ? ಎಷ್ಟೆಷ್ಟು ದುಡ್ಡು ನನ್ನ ಹತ್ರ ಕಿತ್ಕೊಂಡಿದ್ದಾನೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡೆಲ್ಲ ಕಿತ್ಕೊಂಡಿದ್ದಾನೆ ನನ್ನ ಹತ್ರ. ಮೊನ್ನೆ ಹೊಸ್ದಾಗಿ ಮನೆ ಕಟ್ಟಿದೆ, ನನ್ಗೆ ಅಲ್ಲಿ ಏನು ಸಾಮಾನುಗಳು ಹಾಕೊಳಕ್ಕೆ ಇದಿಲ್ಲ, ಒಂಚೂರು ಏನಾದ್ರು ಯಾವ್ದಾದ್ರು ಹೊಸ್ದಾಗಿ ಕಟ್ಕೊಡು ಅಂತ ಸೋಲಾರ್ಗೆ 18,000 ರೂಪಾಯಿ ದುಡ್ಡು ಕಿತ್ಕೊಂಡಿದ್ದಾನೆ. ಎಲ್ಲ ಪ್ರೂಫ್ ಇದೆ, ಎಲ್ಲ ಮೋಸ ಮಾಡ್ಕೊಂಡು ಬದುಕ್ತಾ ಇದ್ದಾನೆ. ಇವತ್ತೇನು ಮಾಡ್ಬೇಕು ಮುಂದೆ ಏನು ಗೊತ್ತೇ ಇಲ್ಲ ನೋಡಿ. ಸ್ವಂತ ತಮ್ಮ ಅವತ್ತು ಬಡತನದಲ್ಲಿ ಬದುಕ್ತಾ ಕೊಟ್ಟಿಗೆ ಮನೇಲಿ ಅಂತ ಹೇಳಿ ಕೊಟ್ಟಿದ್ದಕ್ಕೆ ಇವತ್ತು ಹಿಂಗೆ ಮಾಡಿದ್ದಾನೆ.
ಇಲ್ಲ ಬೇಡ, ಎಂ ಸ್ಯಾಂಡಲ್ಲೇ ಮಾಡೋಣ ಅಂದ್ರೆ ಎಂ ಸ್ಯಾಂಡಲ್ಲೇ ಮಾಡೋಣ. ಒಂದು ಲೋಡ್ ಆದ್ರೆ ಸಾಕ್ತಾನೆ. ಅಣ್ಣ, ಒಂದು ಲೋಡ್ ಹೊಡ್ಕೊಂಡ್ಬಿಟ್ಟು
ನಿಜವಾಗ್ಲೂ ಏನು ದಾರಿ ಏನು ಗೊತ್ತಾಗ್ತಾ ಇಲ್ಲ. ಕೆಲ್ಸಕ್ಕೆ ದುಡ್ಡು ಕೊಟ್ಟಿದೆ, ಅವ್ರ ಪಾಪ ಕೂಲಿಯವ್ರನ್ನ ಕರ್ಕೊಂಡು ಬಂದು ಒಂದು 3-4 ಜನ ಇದ್ದರು, ಅವ್ರಿಗೆ ಪಾಪ ಕೂಲಿ ಕೊಟ್ಟು ವಾಪಸ್ ಕರ್ಕೊಂಡು ಹೋಗ್ಬೇಕು. ಒಂದು ವಾರದಲ್ಲಿ ಕೆಲಸ ಮುಗಿದ್ಬಿಟ್ರೆ ಇನ್ನೊಂದು ವಾರಕ್ಕೆ ನೀರು ಗೀರು ಬಿಟ್ಬಿಟ್ಟು ಸ್ವಲ್ಪ ಕ್ಯೂರಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ವಾರದಲ್ಲಿ ಬಂದು ಇಲ್ಲಿ ಸೇರ್ಕೊಳ್ಳೋಣ ಅನ್ಕೊಂಡಿದ್ದೆ. ಅಲ್ಲಿ ಬೇರೆ ಮನೆ ಖಾಲಿ ಮಾಡುವಂತ ಟಾರ್ಚರ್ ಕೊಡ್ತಿದ್ದಾರೆ. ಆ ಓನರ್ ಬೇರೆ ಸರಿಗಿಲ್ಲ, ನನಗೆ ಏನು ಮಾಡಲಿ ಇವಾಗ?